ಇನ್ನು ಒಬಿಸಿ ಸಲಹಾ ಮಂಡಳಿ ಅಧ್ಯಕ್ಷರಾಗಿ ಸಿಎಂ ನೇಮಕ ಆಗಿಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಚೇರಿಯಿಂದ ಸ್ಪಷ್ಟನೆ ಬರ್ತಾ ಇದೆ. ಒಬಿಸಿ ಸಲಹಾ ಮಂಡಳಿ ಅಧ್ಯಕ್ಷರಾಗಿದ್ದಾರೆ ಅನ್ನುವಂತ ಸುದ್ದಿ ಇದೆ, ಸಿಎಂ ನೇಮಕಗೊಂಡಿದ್ದಾರೆ ಅಂತ ಸುದ್ದಿ ಪ್ರಸಾರವಾಗ್ತಾ ಇದೆ. ಬಟ್ ಯಾವ ನೇಮಕಾತಿಯೂ ಆಗಿಲ್ಲ ಅನ್ನೋದಾಗಿ ಸಿಎಂ ಕಚೇರಿಯಿಂದ ಸ್ಪಷ್ಟನೆ ಬರ್ತಾ ಇದೆ. ಒಬಿಸಿ ಸಲಹಾ ಮಂಡಳಿಯ ಸದಸ್ಯರಲ್ಲಿ ಸಿಎಂ ಕೂಡ ಒಬ್ರು. ಡಾಕ್ಟರ್ ಅನಿಲ್ ಜೈಹಿಂದ್ ಅಧ್ಯಕ್ಷತೆಯಲ್ಲಿ ಸಭೆ ನಡೆದಿತ್ತು, ನಡೆಯಲಿದೆ ಮುಂದೆ. ಎಐಸಿಸಿ ಒಬಿಸಿ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಅನಿಲ್ ಜೈಹಿಂದ್ ಅವರು ಜುಲೈ ಹದಿನೈದನೇ ತಾರೀಕು ಬೆಂಗಳೂರಿನಲ್ಲಿ ಮೀಟಿಂಗ್ ನಡೆಯಲಿದೆ, ಸಭೆ ಆತಿಥ್ಯವನ್ನ ಮುಖ್ಯಮಂತ್ರಿಗಳು ವಹಿಸಿಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಕೆಪಿಸಿಸಿ ಕಚೇರಿ ಭಾರತ್ ಜೋಡೋ ಭವನದಲ್ಲಿ ಈ ಸಭೆ ನಡೆಯುತ್ತೆ. ಮಾಜಿ ಸಿಎಂಗಳು, ಹಾಲಿ ಹಾಗೆ ಮಾಜಿ ಸಂಸದರು ಮತ್ತೆ ಶಾಸಕರಿರ್ತಾರೆ. ಐವತ್ತು ಮಂದಿ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಚೇರಿಯಿಂದಲೇ ಇದೀಗ ಮಾಹಿತಿ ಸಿಗ್ತಾ ಇದೆ. ಇನ್ನೂ ಕೂಡ ಒಬಿಸಿ ಸಲಹಾ ಮಂಡಳಿ ಅಧ್ಯಕ್ಷರಾಗಿ ಸಿಎಂ ನೇಮಕ ಆಗಿಲ್ಲ ಅನ್ನೋದನ್ನ ಸಿದ್ದರಾಮಯ್ಯ ಕಚೇರಿಯಿಂದಲೇ ಸ್ಪಷ್ಟನೆಯನ್ನ ಕೊಡ್ಲಾಗ್ತಾ ಇದೆ. ಒಬಿಸಿ ಸಲಹಾ ಮಂಡಳಿ ಅಧ್ಯಕ್ಷರಾಗಿದ್ದಾರೆ ಅನ್ನುವಂತ ಸುದ್ದಿ ಏನ್ ಹರಿದಾಡ್ತಾ ಇದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಭೆ ಇನ್ನಷ್ಟೇ ಆಗಬೇಕು ಅಂತ ನಮ್ಮ ಪ್ರತಿನಿಧಿ ಅನಿಲ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಅನಿಲ್, ಇದಾಗ್ಲೇ ಇರುವಂತ ಸುದ್ದಿ ಅಂತ ಹೇಳಿದ್ರೆ ಹೌದು, ಅವರು ಒಬಿಸಿ ಅಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದಾರೆ ಅನ್ನೋದಾಗಿ ಇತ್ತು. ಈಗ ಕೆಲವೊಂದು ಕ್ಲಾರಿಫಿಕೇಶನ್ ಸಿಗ್ತಾ ಇದೆ, ಏನೇನ್ ಹೇಳಿದ್ದಾರೆ, ಜೊತೆಗೆ ಮುಂದಿನ ಸಭೆಗಳು ಯಾವಾಗ ಏನು ಹೇಗಿರುತ್ತೆ ಅಂತ.
ಖಂಡಿತವಾಗ್ಲೂ ಚೈತ್ರ, ಅಂದ್ರೆ ಈಗ ಸಿಎಂ ಸಿದ್ದರಾಮಯ್ಯನವರು ಎಐಸಿಸಿಯ ಒಬಿಸಿನ ಅಧ್ಯಕ್ಷರು ಅಂತೇಳಿ ಈಗ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ವಿಪಕ್ಷಗಳು ಕೂಡ ಇದನ್ನ ಟೀಕೆ ಮಾಡ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಸಿಎಂ ಸಿದ್ದರಾಮಯ್ಯ ಕೂಡ ಒಂದು ಸ್ಪಷ್ಟನೆ ಕೊಟ್ಟಿರುವಂತ, ಸಿಎಂ ಕಚೇರಿಯಿಂದಲೂ ಕೂಡ ಅಧಿಕೃತವಾದಂತಹ ಮಾಹಿತಿ ಬಂದಿರುವಂತದ್ದು. ಸದ್ಯಕ್ಕೆ ಆ ರೀತಿಯ ಯಾವುದೇ ನೇಮಕಾತಿಯ ಪ್ರಕ್ರಿಯೆ ಆಗಿಲ್ಲ. ಒಬಿಸಿ ಸಲಹಾ ಸಮಿತಿಯ ಸದಸ್ಯರಾಗಿ ಸಿದ್ದರಾಮಯ್ಯ ಅವರು ಒಬ್ಬರಾಗಿದ್ದಾರೆ ಅಷ್ಟೇ, ಅಧ್ಯಕ್ಷ ಆಗಿಲ್ಲ ಅನ್ನೋ ಒಂದು ಸ್ಪಷ್ಟನೆ ಸಿಎಂ ಕಚೇರಿ ಕೂಡ ಸಿಕ್ಕಿರುವಂತದ್ದು. ಜೊತೆಗೆ ಸಲಹಾ ಆ ಸಲಹಾ ಮಂಡಳಿಯ ಸಭೆ ಎಐಸಿಸಿ ಹಿಂದುಳಿದ ವರ್ಗದ ಅಧ್ಯಕ್ಷರಾಗಿ ಈಗಾಗಲೇ ಡಾಕ್ಟರ್ ಅನಿಲ್ ಜೈಹಿಂದ್ ಅವರ ಅಧ್ಯಕ್ಷತೆಯಲ್ಲಿ ಜುಲೈ ಹದಿನೈದರಂದು ಬೆಂಗಳೂರಿನಲ್ಲಿ ಸಭೆ ನಡೀತಾ ಇದೆ. ಜೊತೆಗೆ ಈಗ ಸಭೆಯ ಆತಿಥ್ಯವನ್ನು ಸಿಎಂ ಸಿದ್ದರಾಮಯ್ಯ ವಹಿಸಿಕೊಳ್ಳಲಿದ್ದಾರೆ. ಜೊತೆಗೆ ಸಭೆ ಕೆಪಿಸಿಸಿ ಕಚೇರಿಯ ಭಾರತ್ ಜೋಡೋ ಭವನದಲ್ಲಿ ಕೂಡ ನಡೆಯುತ್ತೆ. ವಿವಿಧ ರಾಜ್ಯಗಳ ವಿವಿಧ ರಾಜ್ಯಗಳ ಪಕ್ಷಗಳ ಮುಖ್ಯಮಂತ್ರಿಗಳು ಸೇರಿದಂತೆ ಹಾಲಿ ಹಾಗೂ ಮಾಜಿ ಸಂಸದರು, ಸಚಿವರುಗಳು ಸೇರಿದಂತೆ ಐವತ್ತಕ್ಕೂ ಹೆಚ್ಚು ಮಂದಿ ಭಾಗಿಯಾಗ್ತಾರೆ. ಅಂದ್ರೆ ಈಗ ಮಾಧ್ಯಮ ಕೂಡ ಕೆಲವೊಂದು ಪ್ರಸಾರ ಆಗ್ತಾ ಇದೆ ಸಂಬಂಧಪಟ್ಟ ಈಗ ವಿಪಕ್ಷಗಳು ಕೂಡ ಒಂದ್ ರೀತಿ ಟೀಕೆಯನ್ನು ಕೂಡ ಮಾಡ್ತಾ ಇದ್ರು. ಸಿಎಂ ಕುರ್ಚಿಯಿಂದ ಕೆಲಸ ಇಳಿಸೋದು ಇರೋ ಇಳಿಸೋದಕ್ಕೆ ಈ ರೀತಿಯಾದಂತಹ ಒಂದು ಅಧ್ಯಕ್ಷ ಗಿರಿಯನ್ನ ಕೊಟ್ಟರು ಒಂದು ಟೀಕೆಯನ್ನು ಕೂಡ ಮಾಡಿದ್ರು. ಈಗ ಸಿಎಂ ಕಚೇರಿಯಿಂದಲೇ ಈಗ ಅಧಿಕೃತವಂತ ಮಾಹಿತಿ ಲಭ್ಯ ಆಗ್ತಿರೋದು. ಸದ್ಯಕ್ಕೆ ಯಾವುದೇ ರೀತಿಯ ನೇಮಕಾತಿ ಆಗಿಲ್ಲ, ನಾನು ಅಧ್ಯಕ್ಷನಾಗಿ ಸದಸ್ಯನಾಗಿ ಮಾತ್ರ ಇದೇನೋ ಒಂದು ಸ್ಪಷ್ಟನೆಯನ್ನ ಈ ಮೂಲಕ ಸಂದೇಶವನ್ನು ಕೂಡ ರವಾನೆ ಮಾಡಿದ್ದಾರೆ Chaitra.
Okay, thank you Anil ಮಾಹಿತಿಗಾಗಿ.